Hi guys, good morning, welcome to our new vlog. ಈಗ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಗೈಸ್. ಇನ್ನೊಂದು ಇನ್ನೊಂದು ವಾರ ಮೂರು ದಿವಸದಲ್ಲಿ ಬೈ ರೋಡೇ ಬಂದ್ಬಿಡೋಣ ಅಂತ ಇದ್ದೀವಿ. ನಾನು ಸಾರ್ತಿ ಸಾರ್ತಿದು ಈಗ ಗಾಡಿ ಜಸ್ಟ್ ಇವ್ರು ನಮಗೆ ಅಲ್ಲಿ ಪರಿಚಯ ಆದವರು, ಇಲ್ಲಿ ಲಡಾಖಿಗೆ ಹೋಗ್ತಾ ಈಗ ಇವ್ರ ಮನೆಗೆ ಬಂದಿದ್ದೀವಿ. ನಿಜ ಹೇಳ್ತೀನಿ ಗಾಯ್ಸ್, ಒಳ್ಳೆ ಮನುಷ್ಯ. ನಮ್ಮ ಮನೇಲಿ ಹೆಂಗೆ ಫೀಲ್ ಆಗ್ತಿದೆ ಅದೇ ಥರ ಫೀಲು. ಮನೆಯದು ಎಲ್ಲ ಸ್ವಲ್ಪ ಹಳೆ ಮನೆ, ಬಟ್ ಆದರೆ ಜನ ಗೋಲ್ಡ್. ಈಗ ಇಲ್ಲಿಂದ ಸೀದಾ ಮಥುರಾ ಸುತ್ತಾಡ್ಕೊಂಡು ಸಾ ಮಥುರಾ ಆಲ್ರೆಡಿ ನಾನು ಹೋಗಿದ್ದೀನಿ, ಬಟ್ ಆದರೆ ಸಾರಥಿ ಹೋಗಿಲ್ಲ ಒಂದು ಸತಿನೂ. ಮಥುರಾ ಸ್ವಲ್ಪ ಸುತ್ತಾಡ್ಕೊಂಡು ನೈಟೆಲ್ಲ ಪರ್ಫೆಕ್ಟ್ ಪ್ಯಾಕ್ ಮಾಡ್ಕೊಂಡು ಹೊರಡ್ತೀವಿ. ಇನ್ನು ಎಲ್ಲಿದ್ದರೂ ರೂಮ್ ಗೀಮೆಲ್ಲ ಇಲ್ಲ, ಟೆಂಟ್ ಸ್ಟೇ. ಕರೆಕ್ಟ್ ಪಲ್ವಲಲ್ಲಿದ್ದೀವಿ. ಇಲ್ಲೆಲ್ಲ ಗೈಸ್ ಫುಲ್ಲು ಹಳೆ ಜಮಾನ ನೋಡಿ. ಈಗ ಕಾರ್ ತಗೊಂಡಿದ್ದಾರೆ ಇವರು. ಕಾರಲ್ಲಿ ಶಿಸ್ತಾಗಿ ಸುತ್ತಾಡಿ ಒಂದಿಷ್ಟು ಜಾಗ ಸುತ್ತಾಡಿ, ಅವನೇನೋ ನೋಡಿಲ್ಲ ನೋಡಿಲ್ಲ ಅಂತಿದ್ದಾನೆ, ಅದೆಲ್ಲ ತೋರಿಸ್ಕೊಂಡು ಅವನೇ ನಂದಿಲ್ಲ ಪಾಪ ಹೋಗೋಣ ಅಂತ ಹೇಳ್ದ. ಬಟ್ ಅರೆ ಮಥುರಾ ಎಲ್ಲ ಭಾಳ ಚೆನ್ನಾಗಿದೆ, ನಾನು ಒಂದ್ಸತಿ ನೋಡಿದ್ದೀನಿ. ಮತ್ತೊಂದ್ಸತಿ ಅವನಿಗೂ ಕರ್ಕೊಂಡೋಗಿ ತೋರಿಸಿ ಅವನಿಗೂ ಕರ್ಕೊಂಡೋಗಿ ತೋರಿಸಿ ಅಲ್ಲಿಂದ ಸೀದಾ ರಿಟರ್ನ್. ಓಕೆ ಗೈಸ್, ನೆಕ್ಸ್ಟ್ ಅಲ್ಲಿ ಹೋಗಿ ಹೋಗಿ ಮಾಡ್ತೀವಿ ನೋಡಿ. ಬಾ ಬಾ
ಇವನ್ನ ಸೊಂಟ ಬಿಟ್ಕೊಂಡೋಯ್ತ ನೋಡ್ದ.
ನೋಡಿ ಗೈಸ್, ಬೆಳಗ್ಗೆಯಿಂದ ಮಥುರಾ ಸುತ್ತಾ ಇದೀವಿ. ಮಥುರಾ ದೇವಸ್ಥಾನ ತೋರಿಸ್ತೀನಿ ಅಂತ ಇಡೀ ಮಥುರಾ ಸುತ್ತರ್ಸ್ರು. ಎಲ್ಲ ದೇವ್ರ ದೇವಸ್ಥಾನದ ಅಕ್ಕಪಕ್ಕನೇ ಕೃಷ್ಣನ ಜನ್ಮಭೂಮಿ ಎಲ್ಲ ನೋಡಿದ್ವಿ. ಬಟ್ ಅರೆ ಒಳಗೆ ಹೋಗ್ತಿಲ್ಲ. ನನ್ನ ಮಕ್ಕಳು ಕುಡಿಯೋದನ್ನು ಮೀನು ಕೀನು ಹಾ ಎಲ್ಲ ತಗೊಂಡವ್ರೆ.
ನಾವು ಕುಡಿಯಲ್ಲ ಅಂದ್ರೆ ಬಿಡ್ತಾ ಇಲ್ಲ ಗೈಸ್.
ಫುಲ್ ಯಾರೋ ದೊಡ್ಡ ಪುಡಾಂಗಳು ಇವರೆಲ್ಲ, ಒಳ್ಳೆ ದುಡ್ಡಿರೋರು ಇವರು. ಒಬ್ಬ ಈ ಅಪ್ಪ ಪರಿಚಯ ಆಗೋರು.
ಗಾಯ್ಸ್
ಅದು ಯಾರೋ ಕೃಷ್ಣಂಗೆಲ್ಲ ಡ್ರೆಸ್ ಹೋಗುತ್ತಲ್ಲ, ನಮ್ಮ ಇಸ್ಕಾನ್ ಟೆಂಪಲ್ಗೂ ಡ್ರೆಸ್ ಹೋಗುತ್ತಲ್ವಾ, ಅದ್ರದ್ದು ಒಬ್ಬ ಬಾಸ್ ಇವ್ರ ಫ್ರೆಂಡು. ಅಲ್ಲಿ ಹೋಗಿದ್ವಿ ಈಗ, ಅವನ ಕಸಿನ್ ಬ್ರದರ್ ಇನ್ ಲಾ ಅಂತೆ.
ಫ್ರೆಂಡ್ ಅಲ್ಲ, ಕಸಿನ್ ಕಸಿನ್ ಅವನು.
ಇವ್ ನೋಡಿ ಗಾಡಿ ಓಡಿಸ್ತಾನೆ, ಕಳ್ಳ ಕಳ್ಳ ನೀವ.
ಒಳ್ಳೆ ಸ್ಪ್ಲೆಂಡರ್ ಇದ್ದಂಗ ಐತೆ ಗೈಸ್ ಇದು ಯಾವ್ದೋ ಗಾಡಿ.
ಪಾಪ ಅವನೇ ಎರಡು ಗಾಡಿ ಇಸ್ಕೊಟ್ಟ. ಚಪ್ಪಲೆಲ್ಲ ಅಲ್ಲೇ ಬಿಟ್ಟು ಬಂದ್ವಿ, ಚಪ್ಪಲ್ ಗಿಪ್ಪಲೆಲ್ಲ ಬಿಟ್ಟು ಬಂದು ಈಗ ಬಾಕೆ ಬಿಹಾರಿ ಹೋಗ್ತಾ ಇದೀವಿ. ಅದು ಮೇನ್ ಪ್ಲೇಸು ಮಥುರಾ ಅದು. ಅಲ್ಲಿ ಸಾರಥಿ, ಅಲ್ಲಿ ಬಾಕೆ ಬಿಹಾರಿ ಹೋಗಿ ಸಾರಥಿ ಅಲ್ಲ ಇವನ ಹೆಸ್ರೇ, ಅದಕ್ಕೆ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಬಂದು ದೇವಸ್ಥಾನದೊಳಗಡೆ ಪರ್ಮಿಷನ್ ಕೊಟ್ಟರೆ ವಿಡಿಯೋ ತೋರಿಸ್ತೀವಿ ನೋಡಿ. ಬಾಯ್. ಈ ಯು ಪಿ ಎಲ್ ಎಲ್ಲ ಹೆವಿ ಡ್ರೈವರ್ ಈಗ ಗುದ್ದುತ್ತಿದ್ದ ಒಬ್ಬ ಬಂದು ನಿಜ ಮೈ ಮೇಲೆ ಪ್ರಜ್ಞೆನೇ ಇಲ್ಲ, ಹೋಗ್ತಾನೆ ಇರ್ತಾರೆ. ಗುದ್ದು ಗುದ್ರು ಎದ್ಕೊಂಡು ಹೋಯ್ತೀವಿ ಅಂತ ಹೋಯ್ತಾ ಇರ್ತಾರೆ.
ಗಾಯ್ಸ್ ಇವಾಗ ಒಂದು ಆಟೋ ರಿಕ್ಷಾದಲ್ಲಿ ಒಂದು ಆಂಟಿ
ಆ ಥೂ,
ಒಂದ್ ಆಟೋ ರಿಕ್ಷಾದಲ್ಲಿ ಒಂದ್ ಆಂಟಿ ಒಂದ್ ಮಗುನ ಹಿಡ್ಕೊಂಡ್ ಗಾಡಿ ಓಡಿಸ್ಕೊಂಡ್ ಬಂದ್ ಇಕ್ಕಿದ್ರು.
ಇವ್ ನೋಡಿ ಇವ್ ನೋಡಿ ಇವನು ನೋಡಿ, ಇದೆ ಮಧ್ಯ ರೋಡಲ್ಲೇ ನಿಂತ. ಯಾರು ಬೆಂಗಳೂರಲ್ಲಿ ಹೆಂಗ್ ಬೀಳ್ತಾ ಇದ್ವು ಅಂದ್ರೆ ಒದೆಗಳು ನನ್ನ ಮಕ್ಕಳಿಗೆ ಇದ್ದಿದ್ರೆ ಇವರು ಕೇರ ಮಾಡಲ್ಲ ಗೈಸ್. ಇವರು ಪಾಡಿ ನಿಲ್ತಾರೆ, ಹೋಯ್ತಾರೆ, ಗುದ್ದು ಬಡಿ ಹೋಗು ಅಯ್ಯೋ ಹೋಗಯ್ಯೋ ಅಂತ ಹೋಯ್ತಾ ಇರ್ತಾರೆ. ನೋಡಿ ಇಲ್ಲಿ ಫುಲ್ ಇದೆ ಟಮ್ ಟಮ್ ರಿಕ್ಷಾ. ಏನು ಹತ್ತು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
ನೋಡ್ ನೋಡ್
ಹಾಂ ಇಲ್ಲಿ ನೋಡ್ರಿ ಇವನು, ಇವ್ರದೇ ಇವ್ರದೇ ರೋಡು ಇವ್ರದೇ ರೋಡು ಇವ್ರ ಅಪ್ಪ ಕಟ್ಸಿದ್ದು. ಬೋಳಿ ಮಕ್ಕಳು
ಬೈಬೇಡ ಬೈಬೇಡ.
ಬೈಯಂಗೆಲ್ಲ ಇಲ್ಲ, ಆದ್ರೆ ಚೆನ್ನಾಗಿಲ್ಲ ನೋಡಿ.
ನೋಡಿ ಕುಡ್ಕೊಂಡ್ ಕೆಲಸ ಮಾಡ್ತಾನೆ.
ಆದರೆ ಎಲ್ಲ ಕೃಷ್ಣನ್ ಥರ ಫುಲ್ ಮೇಕಪ್ ಗೈಸ್ ಇಲ್ಲಿ ಚೆನ್ನಾಗಿದೆ. ನಮ್ಮ ಥರ ಮೇಕಪ್ ಅಲ್ಲ ಇಲ್ಲಿ, ಕೃಷ್ಣನ್ ಥರ ಹಣೆಗೆಲ್ಲ ಇಟ್ಟು. ಹಾಂ, ಇವ್ನು ನೋಡ್ರಿ ಕ್ರಿಕೆಟ್ ಪ್ಲೇಯರ್ ಇವನು. <laughs> ನೆಕ್ಸ್ಟು ಎಮ್ ಎಸ್ ಧೋನಿ ತಮ್ಮ ಆಗಕ್ಕೆ ಹೊಂಟವನೆ ಪಾಪ, ಆಗಲಿ ಒಳ್ಳೇದೇ.
ನೆಕ್ಸ್ಟ್ ತೆಂಡೂಲ್ಕರ್ ಅವನು.
ಹಾ ಏ ಅವ್ರು ನೋಡಿ ಗೈಸ್.
ಹಾ
ಹಾ ಪತೆ ಪತೆ ಹಾ ಪತಾ ಹೈ ಮುಜೆ ಬಾಯ್ ಬೋಲ್ ದಿಯಾ.
नीचे बना रहा ना,
ಹಾ
ಯೂಟ್ಯೂಬ್ ಪ್ಲೇಟ್ ಎಲ್ಲ ಕೊಟ್ಟವ್ರು ಕೊಡು,
तो मैडम बैठती हूँ अंदर।
ಚಲೋ,
ಆಮೇಲೆ ತೋರ್ಸೋಣ,
ಆಮೇಲೆ ತೋರಿಸ್ತಾನಂತ ಸಾರಥಿ. ನೋಡಿ ಗಾಯ್,
ಬಂದ್ರೆ ತೋರ್ಸೋಣ ಅಂದಿದ್ದು.
ಇಲ್ಲಿ ಹುಷಾರಪ್ಪ ನೀನು ಬಂದ್ರೆ ಅಲ್ಲ, ಕಣ್ಣು ರೋಡ್ ಮೇಲೆ ಇಟ್ಕೋ. ಆದರೆ ಚೆನ್ನಾಗಿದೆ ಗಾಯ್ಸ್ ಇಲ್ಲಿ ದೇವಸ್ಥಾನ ಎಲ್ಲ. ನಾನು ಫಸ್ಟ್ ಒಂದ್ಸತಿ ಬಂದಿದ್ದೆ ನನ್ನ ಫ್ರೆಂಡ್ ಜೊತೆ, ಆವಾಗಲೂ ತುಂಬ ಸುತ್ತಾಡಿದ್ದೀವಿ, ಇವಾಗಲೂ ತುಂಬ ಸುತ್ತಾಡಿದ್ವಿ. ಬಟ್ ಆದರೆ ದೇವಸ್ಥಾನಗಳಿಗೆಲ್ಲ ಒಳಗೆ ಹೋಯ್ತಾ ಇಲ್ಲ, ಅಲ್ಲೇ ಹೊರಗಿಂದಾನೆ ಸುತ್ತಾಡ್ತಾ ಇದೀವಿ ಇಡೀ ಮಥುರಾ. ಅವಾಗ ಬಂದಾಗ ನಾನು ಅವನು ಸರಿಯಾಗಿ ಸುತ್ತಾಡಿದ್ವಿ. ಗಾಡಿ ಇದ್ದಿಲ್ಲ, ಓನ್ ವೆಹಿಕಲ್ಲು, ಬಟ್ ಆದರೆ ಆ ಟಮ್ ಟಮ್ ರಿಕ್ಷಾ ಮಾಡ್ಕೊಂಡು ಎಲ್ಲ ಕಡೆನೂ ಕವರ್ ಮಾಡಿದ್ವಿ ಆಲ್ಮೋಸ್ಟ್. ಆ ಗಂಗಾ ಆರತಿ ಅದೆಲ್ಲ ನೋಡಿದ್ದಿಲ್ಲ, ಲೇಟ್ ಆಗಿತ್ತು. ಆಹಾ, ಅದೇ ತೆಗ್ದು ನಿನ್ನ ಹಿಂದ್ಗಡೆ ಇದಕ್ಕೆ ಇಕ್ಕಳಪ್ಪ. ಇಲ್ಲಿ ಯಾರು ಟೆಂಪರ್ ರೇಸ್ ಇರೋರು ಇದ್ರೆ ನಿಜ ಗಾಯ್ಸ್ ಫೈಟ್ ಆಗತ್ತಿಲ್ಲ, hundred and ten percent fight ಮಾಡ್ಕೊಂತಾರೆ, ಕೇರೇ ಮಾಡಲ್ಲ ನೋಡಿ, ಹೋಗ್ತಾ ಇರ್ತಾರೆ ಗುದ್ದು ಬಿಡು, ಏನ್ ಬೇಕಾದ್ರೆ ಮಾಡಿ.
ಅಲ್ಲೊಬ್ಬ ಕುದೀತಿದ್ದ ನೋಡ್ಲಿಲ್ವಾ?
ಇಲ್ಲಿನ ಗಾಡಿ ಯಾವ್ದು ಯಾವ್ದು ವಿತೌಟ್ ಸ್ಕ್ರಾಚ್ ಇಲ್ಲ, ಮತ್ತೆ ಎಲ್ಲ ಫುಲ್ ಸ್ಕ್ರಾಚ್ ಗಾಡಿಗಳು, ಆ ಥರ ಗುದ್ದಾಡ್ಕೊಂಡು ಹೋಗ್ತಾ ಇರ್ತಾರೆ. ಫಾರಿನರ್ಸು ಜಾಸ್ತಿ ಜನ ಇರ್ತಾರೆ ಇಲ್ಲಿ. ಮೇನ್ ಇಸ್ಕಾನ್ ಇರೋದು ಇಲ್ಲೇ ಅನ್ಸುತ್ತೆ. ಶ್ರೀ ಬಾಲ್ಜಿ. ನಮ್ಮ ಕನ್ನಡಕ್ಕೆ ಪ್ರಯಾರಿಟಿ ಕೊಡ್ಬೇಕು ಗೈಸ್. ಇಲ್ಲಿ ನೋಡಿ, ಇಲ್ಲೆಲ್ಲ ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಇಲ್ಲ, ಒಂದೇ ಲ್ಯಾಂಗ್ವೇಜು ಹಿಂದಿ. ಏನು ಓದ್ತೀಯಾ ಓದು, ಇಲ್ಲ ಬಿಡು. ರಾಮ್ ಹರೇ ಕೃಷ್ಣ. ಬ್ಲಾಗ್ ದೊಡ್ಡದಾಗತ್ತೆ ನೋಡಿ. ಆಂಟಿ ಕ್ರಾಸ್ ಮಾಡ್ತಾವ್ರೆ, ಆಂಟಿ ಕ್ರಾಸ್ ಮಾಡಬೇಡಿ, ವೇಟ್. ಆದರೆ ಇಲ್ಲೆಲ್ಲ ಬದುಕೋದು ತುಂಬ ಕಷ್ಟ ಆಗೈತೆ. ಬದುಕೋದು ಈ ಚೆನ್ನಾಗಿದೆ, ಬಟ್ ಆದರೆ ಸೆಕೆ, ಫುಡ್ಡು ಇವ್ರದ್ದು. ಓ ಅಣ್ಣ ಹಗುರ ಹಗುರ, ಗೋ ಸ್ಲೋ ಬ್ರದರ್. Krishna Janmabhoomi, but ಯಾರು ಇಲ್ಲಿ ಕೃಷ್ಣ ಕೃಷ್ಣ ಅನ್ನಲ್ಲ, ರಾಧೆ ರಾಧೆ ಅಂತ. ಅದೇನೋ ದೊಡ್ಡ ಕತೆ ಇದೆ, ಅವೆಲ್ಲ ನಮಗೆ ಗೊತ್ತಿಲ್ಲ.
ಹಾ ಹಲೋ, ಫೋನ್ ಎತ್ತಿದ ತಕ್ಷಣ ಹಲೋ ಅನ್ನಲ್ಲಪ್ಪ, ರಾಧೆ ರಾಧೆ ಅಂತಾರೆ.
ಅಲ್ಲಿ ನಾವು ವೆಲ್ಲಂಗಿರಿಗೆ ಹೋದ್ರೆ ಶಿವ ಶಿವ ಅಂತಾರೆ, ಒಂದೊಂದು ಕಡೆ ಒಂದೊಂದು. ಇಲ್ಲಿ ಫುಲ್ಲು ರಾಧೆ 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 ರಾಧೆ.
ಸ್ಟ್ರೀಟ್ ಫುಲ್ ಇದೆ ಗೈಸ್ ರಿಕ್ಷಾ. ಒಳಗಡೆ ಎಲ್ಲ ಆಟೋ ಕಾರೆಲ್ಲ, ಆಟೋ ಅಂತೂ ನೋಡೇ ಇಲ್ಲ ನಾನು.
ಹತ್ತು ಇಪ್ಪತ್ತು ರೂಪಾಯಿ ಅಷ್ಟೇನಾ ಇವಾಗ?
ಹಾಂ, ಇವೆಲ್ಲ ಕಡಿಮೆ, ತುಂಬ ಕಡಿಮೆ. ಅತಿ ಬಸ್ ಇದ್ರಿಗಿಂತ ಕಡಿಮೆ ಮತ್ತೊಂದು ಬರುತ್ತೆ. ಅವ್ರ ಸೈಕಲಲ್ಲಿ ಅವರೇ ತುಳ್ಕೊಂಡು ಹೋಗ್ತಾರೆ ಪಾಪ. ಆದರೆ ಅವರು ನೋಡೋ ನೀವು ಕರುಣೆ ಬಂದು ಒಂದು ಮೂವತ್ತು ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀರಾ, ಎಷ್ಟು ಕೊಡ್ತೀರಾ ಅಷ್ಟು ಕೊಡ್ತೀರಾ, ನಿಮ್ಮ ಮೇಲೆ ಡಿಪೆಂಡು. ಬಟ್ ಆದರೆ ಕರುಣೆ ಬರುತ್ತೆ. ತುಳಿಯೋರೆಲ್ಲ ಏಜ್ ಆದಾರೆ, ಹೆಂಗೆ ಯಾರೂ ತುಳಿಯಲ್ಲ. ಎಲ್ಲ ಕಡೆ ಕವರ್ ಮಾಡಿದೀವಿ ಗೈಸ್. ಇನ್ನು ಇನ್ನು ಇಂಡಿಯಾದಲ್ಲಿ ಆಲ್ಮೋಸ್ಟ್ ಹೋಗಿದ್ದೀವಿ. ಇನ್ನು ಎಲ್ಲಿ ಹೋಗ್ಬೇಕು? ಯು ಪಿ ಸೈಡ್ ಹೋಗಿ, ಬಿಹಾರ್ ಸೈಡ್ ಹೋಗ್ಬೇಕು ಅಷ್ಟೇ. ವೆಸ್ಟ್ ಬೆಂಗಾಲ್, ಬಿಹಾರ್, ನೇಪಾಳ ಹೋಗೋಣ ಅಂತ ಇದ್ವಿ.
ಇವಾಗ ಏಜ್
ಅದಕ್ಕೆ ಇನ್ನೊಂದು ಇವಾಗಲೇ ಆಲ್ರೆಡಿ ನಾವು ಹೇಳ್ಕೊಳಕ್ಕಾಗಲ್ಲ ತುಂಬ. ಏಯ್ ಚೊಟ್ಟು, ಹಾಂ ಇಲ್ಲಿ ನೋಡಿ
ಇವನೇ ಯಾರೋ ನೋಡಿತಾವನ್.
ನೋಡ್ರಿ ನೋಡ್ರಿ ನೋಡ್ರಿ, ಒಳ್ಳೆ ಫೈಟು. ಇವ್ರು ನೋಡಿ ಠಾಕೂರ್ ಬಾಯ್ ಮತ್ತೆ ಇವರು, ಇವರೆಲ್ಲ ಒಳ್ಳೆ ಕೆಲಸದಲ್ಲಿದ್ದಾರೆ ಗೈಸ್. ಎಲ್ಲ ಮಿಲ್ಟ್ರಿ ಗಿಲ್ಟ್ರಿ ಎಲ್ಲ ಒಳ್ಳೊಳ್ಳೆ ಪೋಸ್ಟಲ್ಲಿದ್ದಾರೆ
ಈ ಅಪ್ಪ ನೆನೆ ಪಿಕಪ್ ಮಾಡ್ಕೊಳಕ್ ಬಂದವ್ರು ಪಿಸ್ತಲ್ ಹಿಡ್ಕೊಂಡ್ ಬಂದವ್ರು ರಿವಾಲ್ವರ್.
ಗೈಸ್. ಇವರು ಅಷ್ಟೇ, ಯಾವುದೋ ಎಮ್ ಎಲ್ ಎದು ಇದೊಂದು ಏನೋ ಸೆಕ್ಯೂರಿಟಿ ಗಾರ್ಡ್ ಥರ ಇವರು. ನಾವು ಲಡಾಖಲ್ಲಿ ಸಿಕ್ಕಿದಾಗ ಯಾವುದೋ ಹಾಂ ಲಡಾಖಲ್ಲಿ ಸಿಕ್ಕಿದಾಗ ಯಾವುದೋ ಒಬ್ರು ಸಿಂಪಲ್ ಮನುಷ್ಯ ಅನ್ಕೊಂಡಿದ್ವಿ. ನಿನ್ನೆ ನಮಗೆ ಒಂದು ಗಂಟೆಗೆ ಬಂದರು. ಒಂದು ಗಂಟೆಗೆ ಹೆಂಗೆ ಬಂದರು ಅಂದರೆ, ಯಪ್ಪ ವೈಟ್ ಶರ್ಟ್ ಹಾಕೊಂಡು ಪಿಸ್ತೂಲ್ ರಿವಾಲ್ವರ್ ಹಿಡ್ಕೊಂಡು ರಾಕೇಶ್ ಬಾ ಅನ್ಕೊಂಡ್ ಬಂದರು. ನಾನು ಯಾರಪ್ಪ ಇವರು, ಪೊಲೀಸ್ ಅನ್ಕೊಂಡು ನಾನು. ನೋಡಿ ಹ್ಞೂ ಈ ಸೈಡ್ ಉಪ್ಪರ್ ಜಾವ್
ಯಾರು
ಚಪ್ಪಲಿಲ್ಲ ಕಾಲಲ್ಲಿ ಹುಷಾರು. ಆಹಾ ನೋಡಿ ಗೈಸ್, ಇಲ್ಲಿ ಬಂದು ಸಾರ್ತಿನೂ ಇವ್ರ ಥರನೇ ಆಗೋದ ಗುದ್ದು. ಹಾಂ ಇವ್ನು ನೋಡಿ, ಇವ್ನಿಗೆ ದಾರಿ ಮಾಡ್ಕೊಡ್ತಾರೆ. ನಮ್ಮವ್ರಾಗಿದ್ರೆ ನೀವು ಅಮ್ಮಲೇ ಇವಾಗ ಬೆಂದಿಕೆ ಅಂತ ಬೈದಾಕ್ಬಿಡೋರು.
ಓಯ್ ಮರಿ, ಓಯ್ ಇವನ್ ನೋಡ್ಗಾಯ್ತು
ಸೊಲ್ಯೂಷನ್ ಸೊಲ್ಯೂಷನ್ ಶಿಷ್ಯ ನೋಡಿ. ರಾಧೆ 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 ರಾಧೆ.
ಹಂಚಿನ ಮೇಲೆ ಕೂತ್ಬಿಟ್ಟವ್ರು ಗುರು, ನೋಡ್ಕೋ ಗುರು.
ನಾನು ಕಾಲ್ ಮೇಲೆ ಇಟ್ಕೊಂಡಿದ್ದೀನಿ.
ನೀನ್ ನಿನ್ಗೇನು
<laughs>
ಗಾಡಿ ಎಲ್ಲ ಐತ್ ನಮ್ಮವ್ರದ್ದು.
ಹೆದರ್ಬೇಡ ಹೆದರ್ಬೇಡ ಹೆದರ್ಬೇಡ, ನಾ ಇದೀನಿ ಜೊತೆಯಲ್ಲಿ. ಈ ಸೈಡ್ ಈ ಸೈಡ್ ನೋಡಿ ನೋಡಿ, ಗುದ್ದು ಗುದ್ದು ತೆಗೆದಾಕ್ಬಿಟ್ಟು ನಮ್ಮನ್ನ. ವಾ ಗಾಯ್ಸ್ ಹೆವಿ. ಇಲ್ಲಿ ಬಂದ್ರೆ ತಲೆ ಕೆಡಿಸ್ಕೊಂಬಿಡಿ, ಗುದ್ಕೊಂಡು ಮಾಡ್ಕೊಂಡು ಹೋಗಿ, ಏನು ಹೇಳಲ್ಲ ಅವರು, ಏನು ಹೇಳಲ್ಲ, ನೀವು ಏನು ಹೇಳ್ಬೇಡ್ರಿ ಗುದ್ದಿದ್ರೆ. ನೋಡಿ ಇದಕ್ಕೆ ಯು ಪಿ ಯು ಪಿ ಅನ್ನೋದು. ನಮ್ಮ ಬೆಂಗಳೂರೇ ಟ್ರಾಫಿಕ್ ಅಂತೀರಾ, ಟ್ರಾಫಿಕ್ ಅಲ್ಲ ಇಲ್ಲಿ, ಬೇರೆ ಲೆವೆಲ್. ಗುದ್ಕೊಂಡು ಮಾಡ್ಕೊಂಡು ಆರಾಮ್ ಮಸ್ತಾಗಿರ್ತಾರೆ. ಇಲ್ಲಿ ನೋಡಿ ಆಂಟಿ ಸೈಕಲ್ ಹೊಡ್ಕೊಂಡು. ರಾಧೆ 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 ರಾಧೆ. ಹೂ ಯಾರು ನೋಡಿಬೇಡ್ರಪ್ಪ.
ಹಾಂ ಹಾಂ ಹಾಂ
ऐसे उठा के बंदर लेता था हाथ में
ಅಚ್ಚಾ ನೋಡಿ ಗಾಯ್ಸ್, ಇದನ್ನೆಲ್ಲ ಇವ್ರು ನಮ್ಮ ಬೈ ಇಲ್ಲಿ ಮೀಟ್ ಆಗಿರೋದು.
हाँ, हो जाता।
ಬಂದರು ಎತ್ಕೊಂಡತ್ತೆ ಹುಷಾರಾಗಿ.
केला फेला दोगे जब ही देगा ये केला चना।
ಹಾಂ ಹಾಂ ಸಾರಥಿದು ಕ್ಯಾಮ್ರಾ ನಂದಲ್ಲ.
बैग छुपा के रखना,
ಹಾಂ
बंदर बहुत है।
नहीं ये मेरा कैमरा नहीं, इसका चले जाता तो कुछ छोड़ो।
नहीं, फिर आएगा नहीं ना दोबारा अभी।
ರಾಧೆ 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 ರಾಧೆ. ಓಹ್, ಬೆಳಗಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ ಗೈಸ್. ಬೆಳಗ್ಗೆ ಮಾಡಿದೀವಿ, ಮಾಡಿಲ್ಲ. ಏನಕ್ಕೆ ಅಂದರೆ ಫುಲ್ ಕಾರಲ್ಲಿ ಅವ್ರ ಜೊತೆ ಯಾವ್ದೋ ಸಫಾರಿ ತಗೊಂಡವ್ರೆ ಗಾಯ್ಸ್, ದೊಡ್ಡ ಕಾರ್. ಆಮೇಲೆ ತೋರಿಸ್ತೀನಿ ನೋಡಿ. ಅಪ್ಪ ಇಡೀ ಡಾನ್ ಡಾನ್ ಸುತ್ತಾಡ್ದಂಗೆ ಸುತ್ತಾಡ್ತಾ ಇದೀವಿ ಇಲ್ಲಿ. ಎಲ್ಲ ಒಳ್ಳೆ ಇಂಪ್ಲುಯೆನ್ಸ್ ಇದೆ, ಯಾವುದೋ ಎಮ್ ಎಲ್ ಎ ಅವರು, ಎಮ್ ಎಲ್ ಎ ಕಡೆಯವರು. ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಕಾರ್ ಕಾರು ಅಷ್ಟೇ ಆಯ್ತು. ಇವ್ರ ಜೊತೆ ಎಲ್ಲ ಕೂತ್ರೆ ನೀವೇ ಬೇಜಾರಾಗ್ಬಿಡ್ತೀರಾ.
ಪೊಲೀಸರು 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 ನೋಡಿ ಹೆಂಗ್ ಕೂತವ್ರೆ ಲೆಫ್ಟ್ ಸೈಡ್ ಅಲ್ಲಿ.
ಒಳ್ಳೆ ನನ್ನ ಮಕ್ಕಳು ಈ ಪೊಲೀಸರು ಅಷ್ಟೇ, ಅವ್ರ ಪಾಡಿಗೆ ಇಡ್ಲಿ ವಡೆ ತಿನ್ನು, ಇಡ್ಲಿ ವಡೆ ಇಲ್ಲ ಸಮೋಸ ಕಚೋರಿ ತಿನ್ಕೊಂಡವ್ರು. ಓಕೆ ಗಾಯ್ಸ್, ಇದು ನಾವು Mathura ಮುಗಿಸ್ಕೊಂಡು ನಾಳೆ ಹೊರಡೋಣ ಅಂತ ಇದೀವಿ. ಗೊತ್ತಿಲ್ಲ ಇನ್ನೇ ಏನೋ ಸೀನ್, ಏನು ಸೀನ್ ಇದೆ ಗೊತ್ತಿಲ್ಲ. ನಾಳೆ ಹೊರಟ್ರೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ.
ಈ ಅಪ್ಪ ಇನ್ನೊಂದ್ ನಾಲ್ಕು ದಿವಸ ಇದ್ಬಿಟ್ಟು ಹೋಗು ಅಂತವ್ರೆ.
ಇವ್ರು ಏನು ಹೇಳ್ತಾರೆ, ಇನ್ನೊಂದು ಎರಡು ಮೂರು ದಿವಸ ಇರ್ರಿ, ಮಸ್ತಾಗಿ ಕುಡ್ಕೊಂಡು ಮಾಡ್ಕೊಂಡು ಎಂಜಾಯ್ ಫುಲ್ಲು ಮಾಡ್ಕೊಂಡಿರಿ ಅಂತಾರೆ. ಬಟ್ ಆದರೆ ಆಗಲ್ಲ ನಮಗೆ, ನನಗೆ ಕೆಲಸ ಇದೆ, ಸಾರ್ಥಿಗೂ ಅವನದೇ ಕೆಲಸ ಇದೆ, ನಾವು ಹೋಗ್ಬೇಕು. ನಾಳೆ ಬೆಳಗ್ಗೆ ಇಲ್ಲಿಂದ ಬೈ ರೋಡೇ ಬರೋಣ ಅಂತ ಇದೀವಿ. ಇವ್ನ ಗಾಡಿನೂ ಸರ್ವಿಸಿಗೆ ಕೊಟ್ಟಿದ್ದೀವಿ ಗಾಯ್ಸ್. ಇವ್ನ ಗಾಡಿ ಒಂದು ಸ್ವಲ್ಪ ಆಯಿಲ್ ಕುಡಿತಾ ಇದೆ ಏನಕ್ಕೋ. ಫುಲ್ಲು ಐದು ಸಾವಿರ ಓಡಿಸಿದೀವಿ ಗಾಯ್ಸ್, ಫುಲ್ಲು ಹಿಲ್ ಸ್ಟೇಷನ್ನು, ಎಲ್ಲೂ ಸರ್ವಿಸ್ ಮಾಡಿಲ್ಲ.
ಐದೂವರೆ
ಐದೂವರೆ ಅಂತೆ. ನನ್ನ ಗಾಡಿ ಒಂದು ಸ್ವಲ್ಪ ಒಂದು ಇನ್ನೂರು ಮುನ್ನೂರು ಕಿಲೋಮೀಟ್ರ್ ಕಡಿಮೆ ಓಡಿದೆ. ಏನಕ್ಕಂದ್ರೆ ಒಂದೊಂದು ಕಡೆ ನಿಲ್ಸ್ತೀವಿ ನಾವು, ಗುಲ್ಮರ್ಗು ಮತ್ತು ಕುಫ್ರಿಯಲ್ಲೆಲ್ಲ ನಿಲ್ಲಿಸಿ ಅಬ್ಬಾನೇ ಒಂದು ಇನ್ನೂರು ಕಿಲೋಮೀಟ್ರ್ ನನ್ನ ಪ್ರಕಾರ. ಇವನ್ ಗಾಡಿ ಸರ್ವಿಸಿಗೆ ಬಿಟ್ಟಿದ್ದೀವಿ. ಅವು ಒಳ್ಳೆ ಯಾರೋ ಎಕ್ಸ್ಪರ್ಟು, ಅದು ಮಾಡಾದ್ಮೇಲೆ ಶಿಸ್ತಾಗಿ ಈಗ ಹೋಗಿ ಗಾಡಿ ಇಸ್ಕೊತೀವಿ. ಒಂದು ಸ್ವಲ್ಪ ಸಣ್ಣ ಪಾರ್ಟಿ ಇದೆ ಅವ್ರದ್ದು. ಪಾರ್ಟಿ ಆದಮೇಲೆ
ಫುಲ್ಲು ಇಂಜೆಕ್ಟರ್ ಒಳಗಡೆ ಎಲ್ಲ ಫುಲ್ ಧೂಳ್ ತುಂಬ್ಕೊಂಡ್ಬಿಟ್ಟೈತೆ.
ಎಲ್ಲ ಧೂಳೆಲ್ಲ ತುಂಬ್ಕೊಂಡೈತಂತೆ ಪಾಪ, ಕ್ಲೀನಾಗಿ ಮಾಡಿಕೊಟ್ಟಿದ್ದಾರೆ.
ಅವ್ರು ಯಾವ್ದೋ ಒಂದು ವಿಡಿಯೋ ಮಾಡಿ ಕಳ್ಸೋರೆ ಗಾಡಿ.
ಅವ್ರು ಹೇಳಿದಾರೆ, ಅವ್ರು ಅವ್ರು ಶಿ ಯಾರೋ ಶಿಷ್ಯ ಅನ್ಬೋದು ನಾವು, ನಮ್ಮ ಕಡೆ ಯಾರೋ ಸಣ್ಣ ಅವ್ರನ್ನ ಗೊತ್ತಿರೋನ ಹೇಳ್ತಾರಲ್ಲ, ಇವ್ರು ದೊಡ್ಡವರೆಲ್ಲ ಯಾರೋ ಶಿಷ್ಯ ಅಂದ್ರೆ ಹೇಳಿದ್ದಾರೆ ಮಾಡ್ಕೊಡ್ತೀನಿ ಅಂತ ಹೇಳೋರು ಅವರು. ಮಾಡಿ ನೆಕ್ಸ್ಟ್ ಇಲ್ಲಿಂದ ಬೈ ರೋಡೇ ಬರೋಣ ಅಂತ ಇದೀವಿ. ಗೊತ್ತಿಲ್ಲ ನೆಕ್ಸ್ಟ್ ಏನಾಗತ್ತೆ ಅಂತ.
ಯಾವ್ದೋ ಬರ್ರು.
ಅಮ್ಮ ಆಹಾ, ಗುದ್ಕೊಂಡು ಗುದ್ಕೊಂಡು ಹೋಗ್ಬೇಕಷ್ಟೇ. Okay guys, bye bye bye. Guys ನೋಡಿ, ಇಲ್ಲೆಲ್ಲ ಕೂತಿದ್ದಾರೆ. ಇಲ್ಲೆಲ್ಲ ದಕ್ಷಿಣೆ ಕೊಡೋದು, ದಕ್ಷಿಣೆ ಅಂದರೆ ಭಿಕ್ಷೆ ಅಂತ ಹೇಳ್ಬೋದು. ಅದನ್ನ ಕೊಡೋದು ಇಲ್ಲಿ ಪದ್ಧತಿ. ಭಿಕ್ಷೆ ಕೊಡೋಕ್ಕೆ ಕಾಯಿನ್ಗಳಿಟ್ಟಿದ್ದಾರೆ. ಕಾಯಿನ್ನ ಪರ್ಚೇಸ್ ಮಾಡ್ಕೊಂಡು ಅವ್ರಿಗೆ ಒಂದು ದುಡ್ಡು ಕೊಡಬೇಕು ಒಳಗಡೆ. ಬಾಕಿ ಬಿಹಾರಿದು ನಮಗೆ ಆಯಿತು ದರ್ಶನ. ಇವ್ರು ಇದಾರಲ್ಲ, ಇವ್ರದ್ದು ಯಾರ್ದೋ ಒಂದು ಎಮ್ ಎಲ್ ಎ ಜೊತೆ ಇರೋದು, ಯಾರಿಗೋ ಫೋನ್ ಮಾಡಿದ್ರು ಟಕ್ಕಂತ ಒಳಗಡೆ ಬಿಟ್ಟರು. ನಾನು ಸಾರಥಿ ಮುಗ್ಸ್ ಹಾಂ ಮಜಾ ಆಗೆ ಕ್ಯಾಮ್ರಾ ಕೋ ಕುಚ್ ಬೋಲೋ
मजा आया हमको तो दिखा नहीं रहे भाई। हमारे साथी सार्थिक भाई हैं, राकेश भाई हैं, इतनी दूर से आए और भाई इतना इतना दर्शन करवाया, इतना सुंदर वी I P gate से।
ನೈ वो तो पता है उन। हाँ पूरा दर्शन करवा दिया वी I P gate.
Inspector हमारे दोस्त हैं, I P S officer.
हाँ इधर स्वीट ನೋಡಿ ಸಿಕ್ಕಾಪಟ್ಟೆ ಸ್ವೀಟ್. नहीं मुझे पता नहीं।
नो वो लेंगे
खिलाऊंगा
ना। हाँ
आ जाता। ಸಿಕ್ಕಾಪಟ್ಟೆ ಸ್ವೀಟ್ಸ್ ಇದೆ ಗೈಸ್ ಇಲ್ಲಿ.
सुनो, वो आशीष
ಸ್ವೀಟ್ಸ್ ಇಲ್ಲಿ ನೋಡಿ ಇದೆ. ಇದೆಲ್ಲ ಕಾಯಿನು, ಹತ್ತು ರೂಪಾಯಿಗೆ ಐದು ಕಾಯಿನು, ಆ ಥರ ಕಾಯಿನ್. ದುಡ್ಡಿಗೆ ದುಡ್ಡು ಕಾಯಿನ್ ಹಂಚ ಹಂಚ್ಲಿಕ್ಕೆ ಸಿಗಲಿ ಅಂತ. ಸ್ವೀಟ್ಸ್ ಸಿಕ್ಕಾಪಟ್ಟೆ ಇದೆ. ಸೇಮು ಎಲ್ಲೋದ್ರೂ ನೈವೇದ್ಯ ಮಾಡಿ ಪ್ರಸಾದ ತೊಗೊಂಡೋಗಲ್ಲ, ಅದೇ ಥರ ಇಲ್ಲಿ ಸ್ವೀಟ್ಸ್ ಎಲ್ಲ ಇದೆ. ಇಲ್ಲಿ ಸಿ ಸ್ವೀಟ್ಸ್ ಎಲ್ಲ ಒಳಗಡೆ ತೊಗೊಂಡೋಗಿ ಸ್ವಲ್ಪ ನೈವೇದ್ಯ ಮಾಡಿ ಮನೆಗೆ ತೊಗೊಂಡು ಹೋಗ್ತಾರೆ.
उनको पूछ लो मैं क्या क्या लेके जाऊँ।
ಓಕೆ ಗೈಸ್, ನೆಕ್ಸ್ಟ್ ತೋರಿಸ್ತೀವಿ. ಬಾಯ್ ಬಾಯ್. ಆ ಗಾಯ್ಸ್, ಇಸ್ಕಾನಿಂದ ಹೊರಟ್ವಿ. ಫಾರಿನರ್ಸ್ ನೋಡಿ ಗೈಸ್, ಫುಲ್ಲು ಗೈಸ್. ಇಲ್ಲಿ ಎಲ್ಲಾದರೂ ಫಾರಿನರ್ಸ್ ಅದು ಹಾಡು ಹೇಳ್ತಾ ಇರ್ತಾರೆ, ಆ ಥರ ಚೆನ್ನಾಗಿದೆ. ಕ್ಯೂಟ್ ಅಂತ ಹೇಳ್ಬೋದು. ಕ್ಯೂಟ್ ಕಂಟ್ರಿ ಅಂತಿದ್ದೀನಿ ನಾನು. ಊರು ಕ್ಯೂಟ್ ಆಗಿದೆ ಊರು ಎಲ್ಲ ಕ್ಯೂಟ್ ಕ್ಯೂಟಾಗಿ ರಾಧೆ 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 ಅಂದ್ಕೊಂಡು ನಾಮ ಹಾಕೊಂಡು ತುಳಸಿ ಮಾಲೆ ಹಾಕೊಂಡು ಚೆನ್ನಾಗಿದ್ದಾರೆ ಜನಗಳು ಮಾತ್ರ. ತುಂಬ ಅಪ್ಡೇಟ್ ಆಗಬೇಕು. ನಾವೇ ಅಪ್ಡೇಟ್ ಇಲ್ಲ ಅನ್ಕೊಂತೀವಿ, ಇಲ್ಲಿ ಇನ್ನೂ ಅಪ್ಡೇಟ್ ಆಗ್ಬೇಕು. ನೋಡ್ರಿ ಇಲ್ಲಿ ಯಾರು ಏನು ಬೇಕಾದ್ರೂ ಆಗ್ರಿ.
ಒಳ್ಳೆ ವೈಬ್ಸ್ ಇತ್ತು ಗೈಸ್ ಒಳಗಡೆ, ಸಖತ್ತಾಗಿತ್ತು ಮಾತ್ರ. ನಮ್ಮ ಇವರು ಫುಲ್ಲು ವಿ ಐ ಪಿ ಎಂಟ್ರಿಲಿ ಕರ್ಕೊಂಡು ಹೊಂಟೋದ್ರು. ಲೈನಲ್ಲಿ ನಿಂತ್ಕೊಂಡು ಹೋಗ್ಬೇಕಾಗಿತ್ತು ನಾವು.
ಅದು ತಪ್ಪು ಗೈಸ್, ಹಂಗೆಲ್ಲ ಮಾಡಬಾರ್ದು. ಅದು ಆದರೆ ಅವ್ರು ಎಮ್ ಎಲ್ ಎ ಜೊತೆ ಇರೋರಂತೆ ಸೀದಾ ಒಳಗಡೆ ಕರ್ಕೊಂಡು ಹೋಗ್ಬಿಟ್ರು.
ಇದು ಒಳಗಡೆ ಅಲ್ಲಿ ದೇವ್ರ ಮೇಲಿಂದ ಹೂವು ಆಯ್ತು ಹಂಗೆ ಕತ್ ಮೇಲೆ ಹಾಕ್ಬಿಟ್ಟು ಕಳ್ಸಿದ್ರು. ಈಗ ಹಿಡ್ಕೊಂಡ್ ಬ
ಕೃಷ್ಣನ ಮೇಲಿರೋ ಮಾಲೆನ ತೆಗ್ದು ಇಸ್ಕೊಟ್ಟಿದ್ರು ಗೈಸ್. ಇವ್ನು ಏನು ಮಾಡ್ದ ಅಂದರೆ ಇಟ್ಕೊಂಡು ಆಟ ಆಡ್ಕೊಂತ ಬರ್ತಾ ಆಯ್ತಾ.
ಏನಿಲ್ಲ ಗೈಸ್, ಹಿಡ್ಕೊಂಡ್ ಬರ್ತಾ ಇದೆ ಹುಷಾರ್.
ಏನಿಲ್ಲ ಗೈಸ್, ಎರಡು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದ. ಹಾಂ ಹೇಳು.
ವಾಟ್ಸಪ್ಪಲ್ಲಿ ಹಾರ ಹಾರ ತಗೊಳಕ್ ಹಾರ ತಗೊಳಕ್ಕೆ ಅಂತ ತೋರಿಸ್ತಾ ಇದ್ದೆ ಅಪ್ಪ, ಬಂದು ಹೂವು ಕಿತ್ಕೊಂಡೋಯ್ತು ಕೋತಿ ಮರಿ, ನಾನೇನ್ ಮಾಡ್ಲಿ?
ವಾಟ್ಸಪ್ಪಲ್ಲಿ ಆಳ ಆಳ ಹಾಂ ಮೊಬೈಲ್ ಕಿತ್ಕೊಂಡು ಹೊಂಟೋಯ್ತು ಪಾಪ. ಅವ್ರು ಬೇಜಾರೇ ಆದರು. ಈಗ ಹೊರಗಡೆ ಬಂದು ಕೇಳಿದ್ರು, ಅವತ್ತು ಒಳಗಡೆ ಎಂಟ್ರಿ ಇಲ್ಲ. ಊಹೂ ಇಲ್ಲಿ ನೋಡಿ ಗೈಸ್, ಇದೇ ಆಟೋ ಎಲ್ಲ ಕಡೆ. ಈ ಆಟೋ ಇದು ದೊಡ್ಡ ಆಟೋ ಇಲ್ಲಿ, ಆದರೆ ನಮ್ಮ ಕಡೆ ದೊಡ್ಡ ಕಾರ್ ಇದ್ದಂಗಿದೆ. ಅಲ್ಲಿದೆಲ್ಲ ಟಮ್ ಟಮ್ಮು. ಸಾಕು, ಜಾಸ್ತಿ ತಲೆ ಹಾಕ್.